ಸಮರ್ಪಕವಾಗಿ ಸಮಯಕ್ಕೆ ಸರಿಯಾಗಿ ಬಸ್ ಸೌಲಭ್ಯ ಕಲ್ಪಿಸುವಂತೆ ಒತ್ತಾಯಿಸಿ ಗುಬ್ಬಿ ತಾಲೂಕಿನ ಕಲ್ಲೂರು ಕ್ರಾಸ್ನಲ್ಲಿ ಎಬಿವಿಪಿ ವಿದ್ಯಾರ್ಥಿ ಸಂಘಟನೆ ವತಿಯಿಂದ ವಿದ್ಯಾರ್ಥಿಗಳು ಬಸ್ ತಡೆದು ಪ್ರತಿಭಟನೆ ನಡೆಸಿದರು. ನೂರಾರು ಸಂಖ್ಯೆಯಲ್ಲಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದ ಎಬಿವಿಪಿ ವಿದ್ಯಾರ್ಥಿ ಘಟಕದ ಪದಾಧಿಕಾರಿಗಳು ಹಾಗೂ ಕಾಲೇಜು ವಿದ್ಯಾರ್ಥಿಗಳು ಸಾರಿಗೆ ನಿಗಮದ ಅಧಿಕಾರಿಗಳ ಲೋಪದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ಮುಂಜಾನೆ ಕಲ್ಲೂರು ಕ್ರಾಸ್ನಿಂದ ತುಮಕೂರು ಗುಬ್ಬಿ ನಗರಕ್ಕೆ ಶಾಲಾ ಕಾಲೇಜಿಗೆ ತೆರಳುವಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸಮಯಕ್ಕೆ ಸರಿಯಾಗಿ ಸೌಲಭ್ಯ ಇಲ್ಲದೆ ಶಾಲಾ ಕಾಲೇಜುಗಳಿಗೆ ಸಮಯಕ್ಕೆ ಸರಿಯಾಗಿ ಹೋಗಲು ಸಾಕಷ್ಟು ತೊಂದರೆಯಾಗುತ್ತಿದ್ದು, ಸಮಸ್ಯೆ ಪರಿಹರಿಸುವಂತೆ ಕಳೆದ ಮೂರು ತಿಂಗಳ ಹಿಂದೆ ಪ್ರತಿಭಟನೆ ಸಹ ನಡೆಸಲಾಗಿತ್ತು. ಸ್ವಲ್ಪ ದಿನಗಳ ಕಾಲ ಬಸ್ ವ್ಯವಸ್ಥೆ ಕಲ್ಪಿಸಿದ ಸಾರಿಗೆ ಅಧಿಕಾರಿಗಳು ಪುನಃ ಬಸ್ ಸಮಸ್ಯೆ ಎದುರಾದರೂ ಸಹ ಶಾಶ್ವತವಾಗಿ ಸಮಸ್ಯೆ ಪರಿಹರಿಸುವಲ್ಲಿ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ ಎಂದು ವಿದ್ಯಾರ್ಥಿಗಳು ಸಾರಿಗೆ ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗುವ ಮೂಲಕ ಆಕ್ರೋಶ ಹೊರಹಾಕಿದರು. ಪ್ರತಿಭಟನಾ ಸ್ಥಳಕ್ಕೆ ಗುಬ್ಬಿ ಠಾಣೆಯ ಪೊಲೀಸರು ಭೇಟಿ ನೀಡಿ ಪ್ರತಿಭಟನಾ ನಿರತ ವಿದ್ಯಾರ್ಥಿಗಳಿಂದ ಸಮಸ್ಯೆಯನ್ನ ಆಲಿಸುವ ಮೂಲಕ ಸಂಬಂಧಪಟ್ಟ ಸಾರಿಗೆ ಇಲಾಖೆ ಅಧಿಕಾರಿಗಳನ್ನ ಸ್ಥಳಕ್ಕೆ ಕರೆಸಿ ಬಸ್ ಸೌಲಭ್ಯ ಕಲ್ಪಿಸುವ ಬಗ್ಗೆ ಕ್ರಮ ವಹಿಸುವಂತೆ ತಿಳಿಸಿದರು. ಇನ್ನು ಸ್ಥಳಕ್ಕೆ ಭೇಟಿ ನೀಡಿದ ಘಟಕ ತುರುವೇಕೆರೆ ಕೆಎಸ್ಆರ್ಟಿಸಿ ಬಸ್ ಘಟಕದ ಡಿಪೋ ವ್ಯವಸ್ಥಾಪಕ ಕಂಬಯ್ಯ ಸಮಯಕ್ಕೆ ಸರಿಯಾಗಿ ವಿದ್ಯಾರ್ಥಿಗಳ ಅನುಕೂಲಕ್ಕೆ ಸಾರಿಗೆ ವ್ಯವಸ್ಥೆ ಕಲ್ಪಿಸುವ ಬಗ್ಗೆ ವಿದ್ಯಾರ್ಥಿಗಳಿಗೆ ಭರವಸೆ ನೀಡಿದರು. ಇನ್ನು ಪ್ರತಿಭಟನೆಯಲ್ಲಿ ಎಬಿವಿಪಿ ಸಂಘಟನೆಯ ವಿದ್ಯಾರ್ಥಿಗಳು, ಘಟಕದ ಮುಖಂಡರುಗಳು, ಶಾಲಾ ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಸ್ಕೂಲ್ ಟೈಮ್ಗೆ ಸರಿಯಾದ ರೀತಿ ಒಳಗೆ ಬಸ್ ಬರ್ತಾ ಇಲ್ಲ ಅಂತೇಳಿ ಸರಿಯಾದ ರೀತಿ ಒಳಗೆ ಬಸ್ ಬರ್ತಾ ಇಲ್ಲ ಅಂತೇಳಿ ಈ ಬಗ್ಗೆ ತಾವು ಎಲ್ಲ ಸ್ಟೂಡೆಂಟ್ಸು ಮತ್ತೆ ಸಾರ್ವಜನಿಕರು ಎಲ್ಲ ರಸ್ತೆ ತಡೆ ಅಂತ ಹೇಳಿ ಮಾಡಿ ಕಲ್ಲೂರು ಕ್ರಾಸಲ್ಲಿ ಮಾಡಿದ್ದೀರಿ.
ಅದು ವಿಡಿಯೋ ಒತ್ತಿಲ್ಲ. ಮಾಡಿ.
ಇದಕ್ಕೆ ತುರುವೇಕೆರೆ ಡಿಪೋ ತಮ್ಮಯ್ಯನವರು, ಡಿಪೋ ಮ್ಯಾನೇಜರ್ ತಮ್ಮಯ್ಯನವರು ಬಂದಿದ್ದಾರೆ.
ಬನ್ನಿ ಬನ್ನಿ, ತೋರಿಸ್ರಿ.
ತುರುವೇಕೆರೆ ಡಿಪೋ ಮ್ಯಾನೇಜರ್ ತಮ್ಮಯ್ಯನವರು ಕೂಡ ಬಂದಿದ್ದಾರೆ. ಇನ್ನು ಮುಂದೆ ಈ ಥರ ಆಗದಂಗೆ ನಾನು ಇನ್ನೊಂದು ಎರಡು ಮೂರು ದಿನದಲ್ಲಿ ನಾನು ಇದನ್ನು ಸರಿ ಮಾಡಿ ಸರಿ ಮಾಡಿ ಕೊಡ್ತೀನಿ. ಈಗ ಏನು ಕೇಳಿದ್ದಾರೆ ಸ್ಟೂಡೆಂಟ್ಸು ಅಷ್ಟು ಬಸ್ಸನ್ನು ನಾನು ಓಡಾಡೋದಕ್ಕೆ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಹೇಳಿ ಅಶ್ಯೂರೆನ್ಸ್ ಮಾಡಿದ್ದಾರೆ.
ಮಾಡ್ಕೊಡ್ಲಿಲ್ಲ ಅಂದ್ರೆ ಮಂಗಳವಾರ ಹಿಂಗೆ ಸ್ಟ್ರೈಕ್ ಮಾಡ್ತೀವಿ ಅಂತ ನೀವೇ ಹೇಳ್ಬಿಡ್ರಿ.
ಮತ್ತೆ ಜೊತೆಗೆ ಇಲ್ಲಿ ಕಲ್ಲೂರು ಕ್ರಾಸಲ್ಲಿ ಒಂದು ಟಿ ಸಿ ಟಿ ಸಿ ಅಂತ ಹೇಳಿ ಮಿನ್ನ ಡೆಪ್ಲಾಯ್ಮೆಂಟ್ ಡೆಪ್ಲಾಯ್ಮೆಂಟ್ ಮಾಡಿ
ಕಡಬದವರೆಗೂ ಬಸ್ ಬಸ್ ಅಂತಲ್ಲ, ಎಲ್ಲಾ ಗಾಡಿಗಳು ಅಷ್ಟೇ.
ಪರ್ಮನೆಂಟ್ ಮಾಡಿಸಿ ಸರ್.
ಡೆಪ್ಲಾಯ್ಮೆಂಟ್ ಮಾಡಿ ಅವ್ರಿಗೆ ಅವ್ರಿಗೆ ಬಸ್ಸುಗಳು ಬಸ್ಗಳು ಯಾವುದೇ ಕಾರಣಕ್ಕೂ ಅಲ್ಲಿ ನಿಲ್ದಂಗೆ ಒಂದು ಬಂದ್ಮೇಲೆ ಒಂದು ಹೋಗಂಗೆ ವ್ಯವಸ್ಥೆ ಮಾಡಿ ಕೊಡ್ತಾರೆ.
ಅವ್ರಿಗೆ ಏನ್ ಸೌಕರ್ಯ ಬೇಕು ಅದನ್ನ ಸರ್ಕಾರದಿಂದ ಮಾಡ್ಕೊಡ್ಬೇಕು.
ಏನು ನಿಮಗೆ ತೊಂದರೆ ಆಗದಿರೋ ರೀತಿ ಇನ್ನು ಮುಂದೆ ನೋಡ್ಕೋತಾರೆ ಅಂತ ಹೇಳಿ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ, ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ. ಈ ಸಂಬಂಧ ನಾವು ಕೂಡ ಅವ್ರಿಗೆ ಮನವರಿಕೆ ಮಾಡಿ ಹೇಳಿ ಇನ್ ಮುಂದೆ ಇದ ಈ ತರ ಆಗ್ದಂಗೆ ನಾವು ನೋಡ್ಕೊಳ್ತೀವಿ ಅಂತ ಹೇಳ್ತಾರೆ. ನನ್ನ ಮಾತು
ಅದೇ ಸರ್, ಮೂರ್ ದಿನದೊಳಗೆ ಸಮಸ್ಯೆ ಬಗೆಹರಿಸ್ಕೊಡ್ತೀರಾ ಅಂತ.
ಸರ್ ಸರ್ ಮಂಗಳವಾರ.
ನಿಮಿಷ ಒಂದ್ ನಿಮಿಷ.
ಸರ್, ಅದನ್ನ ಹೇಳ್ಬಿಡಿ. ಮಂಗಳವಾರದ ಮೂರ್ ದಿನ ಟೈಮ್ ತಗೊಂಡಿದ್ದೀವಿ ಬಸ್ ವ್ಯವಸ್ಥೆಗೆ. ಇಲ್ಲ ಇಲ್ಲ ಇಲ್ಲ.
ಈ ಒಂದು ಈ ಒಂದು ಬಸ್ಸಿನ ವ್ಯವಸ್ಥೆಯನ್ನು ಇನ್ನು ಮೂರು ದಿನಗಳ ಕಾಲ, ಅಂದ್ರೆ ಮಂಗಳವಾರ ಮಂಗಳವಾರದೊಳಗಡೆ ನಾನು ಸರಿ ಮಾಡಿಕೊಡ್ತೀನಿ ಅಂತೇಳಿ ಅಶೂರೆನ್ಸ್ ತಗೊಂಡಿದ್ದಾರೆ.
ಏ, ಒಂದ್ ನಿಮಿಷ ಇರ್ರಿ.
ಈ ಸಂಬಂಧ ಮಾಡಿಕೊಡ್ತಾರೆ. ಮಾಡಿಕೊಟ್ಟಿಲ್ಲ ಅಂತ ಅಂದ್ರೆ ತಾವು ನೀವು ಏನು ಮಾಡಬೇಕು ಅಂತ ಇದ್ದೀರೋ ಮಾಡಿ.
ಪರ್ಮಿಷನ್ ಕೂಡ ಪರ್ಮಿಷನ್ ಕೂಡ ತಾಳದಲ್ಲೇ ವಿದ್ಯಾರ್ಥಿಗಳೆಲ್ಲ ರೋಡ್ ತಡೆ ಮಾಡ್ತೀವಿ, ಹೈವೇ ಬಂದೇ ಮಾಡೋದು, ಸಾರ್ವಜನಿಕರು ನಿಮ್ ಸಾಕ್ಷಿಯಾಗಿ ಮಾಡ್ತೀವಿ, ಕಾರಣಕ್ಕೂ ಬಿಡಲ್ಲ.
ಎಲ್ಲ ಫುಲ್ಲು ಬ್ಲಾಕ್ ಆಗುತ್ತೆ ಸರ್. ಈಗಲೇ ಹೇಳ್ತೀವಿ ನಿಮ್ಗೆ.
ಅದಾಗಿಲ್ಲ ಅಂದ್ರೆ ಮಾಡ್ಲೇಬೇಕಲ್ಲ.
ಮಾಡೇ ಮಾಡ್ತೀವಿ.
ಮಾಡೇ ಮಾಡ್ತೀವಿ ಸರ್, ಮಾಡೇ ಮಾಡ್ತೀವಿ
ಹಾ.
ಸರ್. ಕಡ್ಬುದ್ವರೆಗೂ ಬಸ್ಸು ಗಾಡಿಗಳೆಲ್ಲ ಬ್ಲಾಕ್ ಆದ್ರೂ ಪರವಾಗಿಲ್ಲ, ಮಾಡೇ ಮಾಡ್ತೇವೆ, ಬಿಡಲ್ಲ ಸರ್, ಬಿಡಲ್ಲ.
ಯಾವುದೇ ಕಾರಣಕ್ಕೂ ಬಿಡಲ್ಲ. ಲಾಠಿ ಚಾರ್ಜ್ ಆದ್ರೆ ಎದುರು ಕೇಳಲ್ಲ, ಬಿದ್ರೆ ಡೇಟ್ ಬೀಳ್ತಾವ ಅಷ್ಟೇ.
ನನ್ನ ಅನಿಸಿಕೆ ಪ್ರಕಾರ ನನ್ನ ಅನಿಸಿಕೆ ಪ್ರಕಾರ.
ನಮ್ಗೆ ಒಡ.